Okay.
Hi, hello, good morning, welcome back to my channel Shylu vlogs. So ಇವತ್ತು ಕಂಪ್ಲೀಟಾಗಿ ರೆಡಿ ಆಗಿಬಿಟ್ಟೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆ I think 8 o'clock ಆಗಿದೆ ಅಂತ ಅನ್ಕೋತೀನಿ. ಇವತ್ತು ಕೂಡ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ವಿ, ಪ್ರಮೋಷನ್ ಇತ್ತು. ತುಂಬ ಜನ ಕೇಳ್ತಾ ಇದ್ರಿ, ಪ್ರಮೋಷನ್ ಪ್ರಮೋಷನ್ ಅಂತಿರಲ್ಲ ಅಂತ ಅಂದ್ಬಿಟ್ಟು. ಪ್ರಮೋಷನ್ ಬಂತು ಅಂತಂದರೆ ಹೋಗಲೇಬೇಕು ಅಲ್ವಾ? ಮೈಸೂರಲ್ಲೆಲ್ಲ ಇತ್ತು ಅಂತಂದರೆ ಟೈಮಿಂಗ್ಸ್ ಏನಿಲ್ಲ, ಒಂದು 20 ಮಿನಿಟ್ಸಲ್ಲೇ ಮೈಸೂರು ಸರೌಂಡಿಂಗ್ನ ರೀಚ್ ಆಗಿಬಿಡ್ಬೋದು. ಬಟ್ ಬ್ಯಾಂಗ್ಳೂರಲ್ಲಿ ನನಗೆ ಇವತ್ತು 11:30 ಪ್ರಮೋಷನ್ ಇರೋದ್ರಿಂದ ನನ್ನ ಮನೇನ 8 ಓ ಕ್ಲಾಕ್ಗೆ ಬಿಡ್ತಾ ಇದ್ದೀನಿ. ಇವತ್ತೊಂದು ಸೂಪರ್ ಆಗಿರೋ ಪ್ರಮೋಷನ್ ಇದೆ. ನಾನು ಆದಷ್ಟು ವಿಡಿಯೋ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಬನ್ನಿ, ಇವಾಗ ಹೋಗೋಣ.
ಕ್ಯಾಬ್ ಬುಕ್ ಮಾಡಿದ್ದಾರೆ, ನಡ್ಕೊಂಡು ಹೋಗೋದು ಬೇಡ.
ಬಂತು ಅಲ್ಲೇ.
ಓ, ಅಲ್ಲೇ ಅಂತ ಇಲ್ಲಿ ಬರೋಕೆ ಹೇಳ್ಬಿಡು. ಆಯ್ ಗೌಡ್ರೆ.
ಸೊ ನಮ್ಮ ಮಮ್ಮಿ ಕೂಡ ರೆಡಿ ಆಗಿದ್ದಾರೆ ನೋಡಿ. ಸೂಪರ್ ಆಗೈತೆ ಅಲ್ವಾ ಮಮ್ಮಿ ಡ್ರೆಸ್ ಕೂಡ?
ಹೌದಾ?
ಸಿಂಪಲ್. ಫೋನ್ ಬಿಟ್ಬಿಟ್ಟಿರ?
ಇಲ್ಲ.
ಓಕೆ, ಬನ್ನಿ ಇವಾಗ ಬುಜ್ಜಿ.
ಬಿಡಕ್ಕಾಗತ್ತಾ?
ಹಾಂ, ಬುಜ್ಜಿ ಮಮ್ಮಿ ಮ್ಯಾಚಿಂಗ್ ಮ್ಯಾಚಿಂಗ್.
ಹೌದು.
ನಾನು ಮಾತ್ರ ಔಟ್ ಆಫ್ ಮ್ಯಾಚಿಂಗ್.
ಡಿಫ್ರೆಂಟ್ ಇರಲಿ ಅಂತ, ಒಂದೇ ಥರ ಆದರೆ ಚೆನ್ನಾಗಿರಲ್ವಲ್ಲ ಅಂತ.
ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ಬೇಗ ನಾವು ಬಿಟ್ವಿ ಮನೇನ ಅಂತಂದರೆ ಬೇಗ ರೀಚ್ ಆಗ್ಬೋದು ಆ್ಯಂಡ್ ಬೇಗ ಬೇಗ ಪ್ರಮೋಷನ್ನ ಮುಗಿಸ್ಕೊಂಡು ರಿಟರ್ನ್ ಕೂಡ ಬೇಗ ಆಗ್ಬೋದು ಅಂತ ಅಂದ್ಬಿಟ್ಟು. ಆಲ್ರೆಡಿ ನಾವು ಮೆಟ್ರೋದಲ್ಲೇ ಬಂದುಬಿಟ್ವಿ ನೋಡಿ. ಏನಿಲ್ಲ, ಮೈಸೂರಿಂದ ಬ್ಯಾಂಗ್ಳೂರ್ಗೆ ಒಂದು 2.5 ಅವರ್ಸ್ಗೆಲ್ಲ ರೀಚ್ ಆಗಿಬಿಡ್ಬೋದು ಈಸಿಯಾಗಿ. ಸೊ ನಾವು ಕೂಡ ಇವಾಗ ಮೆಟ್ರೋಯಿಂದ ಕೆಂಗೇರಿಯಲ್ಲೇ ಸ್ಟಾಪ್ ತೊಗೊಂಡ್ವಿ ನಾವು. ಕೆಂಗೇರಿಯಿಂದ ಇವಾಗ ಡೈರೆಕ್ಟ್ ಮೆಜೆಸ್ಟಿಕ್ ಹೋಗಿ, ಮೆಜೆಸ್ಟಿಕ್ಕಿಂದ ನಾನು ಮೆಟ್ರೋ ಚೇಂಜ್ ಮಾಡಬೇಕು. ನನಗೆ ಪ್ರಮೋಷನ್ ಇರೋದು ಬಂದು JP ನಗರಲ್ಲಿ. ಸೊ ಎಸ್, ಫೈನಲಿ ನಾನು ಪ್ರಮೋಷನ್ ಇರೋ ಪ್ಲೇಸಿಗೆ ಬಂದಾಯಿತು. ಇಲ್ಲಿ ನೋಡಿ, ಮಮ್ಮಿ ಮತ್ತು ಬುಜ್ಜಿ ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ. ಮೆಲ್ಲೆ ಮೆಲ್ಲೆ. ಸೊ ಮೆಟ್ರೋ ಇರೋದ್ರಿಂದ ಎಷ್ಟೆಲ್ಲ ಯೂಸ್ಫುಲ್ ಆಗ್ತಿದೆ ಅಂತಂದರೆ, ಅವ್ವ, ನಾವು ಮೆಟ್ರೋ ಇರೋದ್ರಿಂದ ಎರಡೆರಡು ಮೆಟ್ರೋ ಚೇಂಜ್ ಮಾಡಿ ಲೊಕೇಶನ್ನ ರೀಚ್ ಆಗ್ತಾ ಇದ್ದೀವಿ. ಅದೇ ಆಟೋದಲ್ಲಿ, ಬಸ್ಸಲ್ಲಿ ಬರಬೇಕು ಅಂತಂದರೆ ತುಂಬಾ ರಿಸ್ಕ್ ಆಗೋದು. ಯಾಕಂತಂದರೆ ಬ್ಯಾಂಗ್ಳೂರವ್ರಿಗೆ ಗೊತ್ತು ಬೆಂಗಳೂರು ಎಷ್ಟು ದೊಡ್ಡದು ಆ್ಯಂಡ್ ಯಾವ್ಯಾವ ಪ್ಲೇಸ್ ಎಲ್ಲೆಲ್ಲಿದೆ ಅಂತ. ಬಟ್ ನನಗೆ ಸುನೀಲೇನೆ ಗೈಡ್ ಮಾಡ್ತಾ ಇರ್ತಾರೆ, ಅಲ್ಲೋಗು, ಇಲ್ಲೋಗು, ಆ ಮೆಟ್ರೋ ಚೇಂಜ್ ಮಾಡಬೇಕು, ಈ ಮೆಟ್ರೋ ಚೇಂಜ್ ಮಾಡಬೇಕು ಅಂತ. ಸೊ ಫೈನಲಿ ನಾನು ಪ್ರಮೋಷನ್ ಇರೋ ಪ್ಲೇಸ್ಗೆ ರೀಚ್ ಆಗಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಚಿಕ್ಕ ಪ್ಲೇಸ್, ಬಟ್ ಎಷ್ಟೆಲ್ಲ ವೆರೈಟಿನ ಇಟ್ಟಿದ್ದಾರೆ ಅಂತಂದರೆ ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ಶರಾರ, ಟಾಪ್ಸ್, ಕುರ್ತಾ ಸೆಟ್ಸು ಎಲ್ಲವೂ ಸಿಗುತ್ತೆ. ಸಿಂಗಲ್ ಟಾಪ್ಸ್ ಅಂತೂ ಸಿಗೋದಿಲ್ಲ. ಟಾಪ್ ಆ್ಯಂಡ್ ಬಾಟಮ್, ದುಪಟ್ಟ ಇಷ್ಟು ಇರೋದು ಸಿಗುತ್ತೆ. ಬಟ್ ಆ ಔಟ್ಫಿಟ್ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಕ್ವಾಲಿಟಿ ವೈಸ್ ನೀವು ಮಾತಾಡೋಂಗಿಲ್ಲ. ಆ್ಯಂಡ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ಎಕ್ಸ್ಪೆನ್ಸಿವ್ ತಕ್ಕಂಗೆ ಬಟ್ಟೆಗಳು ಕೂಡ ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ. ಸೊ ಕ್ವಾಲಿಟಿ ಕೇಳೋರು, ನಮಗೆ ವೆರೈಟಿ ಆಫ್ ಕಲೆಕ್ಷನ್ಸ್ ಬೇಕು, ಯೂನಿಕ್ ಡಿಸೈನ್ಸ್ ಬೇಕು, M to XXL, XXXL, 4XL, 5XLವರೆಗೂ ಇಲ್ಲಿ ಅವೈಲಬಲ್ ಇದೆ. ಬಟ್ ಒಂದೇ ಥರ ಸಿಗಲ್ಲ ಇಲ್ಲಿ.
ಬೇರೆ ನಾವು ಜುಡಿಯೋ ಆ ಥರ ಎಲ್ಲ ನೋಡಿದ್ವಿ ಅಂತ ಅಂದರೆ ಅಲ್ಲೆಲ್ಲ ಸೇಮ್ ಸೇಮ್ ಟಾಪ್ಸ್, ಕುರ್ತೀಸ್ ಎಲ್ಲ ನಾವು ತೊಗೋಬೋದು ಒಂದೇ ಒಂದೇ ಥರ. ಬಟ್ ಇಲ್ಲಿ ಒಂದು ಪೀಸ್ ಇತ್ತು ಅಂತಂದರೆ ಮುಗೀತು, ಮತ್ತು ಅದೇ ಪೀಸ್ ಸಿಗಲ್ಲ, ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ. ಸೊ ನಾನು ಒಂದೊಂದೇ ವೇರ್ ಮಾಡಿ ತೋರಿಸ್ತಾ ಇದ್ದೆ. ಇನ್ಸ್ಟಾಗ್ರಾಮಲ್ಲಿ ಆದಷ್ಟು ಬೇಗ ರೀಲ್ಸ್ನ ಅಪ್ಲೋಡ್ ಮಾಡ್ತೀನಿ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬ ಕಂಫರ್ಟೇಬಲ್ ಆಗಿ ಕೂಡ ಇತ್ತು, ನನಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಕ್ವಾಲಿಟಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂತಂದರೆ ಪ್ಯೂರ್ ಕ್ವಾಲಿಟಿ ಮೆಟೀರಿಯಲ್ಗಳು ಇವೆಲ್ಲ. ಯಾವುದೂ ಚೆನ್ನಾಗಿಲ್ಲಪ್ಪ, ಕ್ವಾಲಿಟಿ ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿಲ್ಲ, ಬಟ್ಟೆ ಚೆನ್ನಾಗಿದೆ, ಕಲರ್ ಚೆನ್ನಾಗಿಲ್ಲ ಅನ್ನೋಂಗೇನಿಲ್ಲ. ಅವ್ರು ತೋರಿಸಿದ ಪ್ರತಿಯೊಂದೂ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಯೂನಿಕ್ ಡಿಸೈನ್ಸ್ ಅಂತ ಹೇಳ್ಬೋದು. ಹೊರಗಡೆ ನಾನು ಈ ಥರ ಕಲೆಕ್ಷನ್ಸಲ್ಲಿ ನೋಡಿರಲಿಲ್ಲ, ಬೇರೆ ಬೇರೆ ಥರ ನೋಡಿದ್ದೀನಿ. ಬಟ್ ಫ್ಯಾಬ್ರಿಕ್ ಇಷ್ಟ ಆದರೆ ನನಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಗಲ್ಲ, ಕಲರ್ ಕಾಂಬಿನೇಷನ್ ಇಷ್ಟ ಆದರೆ ಪ್ಯಾಟರ್ನ್ಗಳು ಇಷ್ಟ ಆಗಲ್ಲ, ಆ ಥರ ಆಗ್ತಾಯಿತ್ತು. ಬಟ್ ಎಲ್ಲವೂ ಸೂಪರ್ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಪ್ರಮೋಷನ್ಗೆ ಹೋಗಿದ್ದೆ ಅಲ್ವಾ, ಅವ್ರು ಆ್ಯಕ್ಚುಲಿ ನಾರ್ತ್ ಸೈಡ್ ಅವರು, ಅವ್ರಿಗೆ ಕನ್ನಡ ಬರೋದಿಲ್ಲ, ಹಿಂದಿಯಲ್ಲಿ ಕಾನ್ವರ್ಸೇಷನ್ ಮಾಡ್ತಾಯಿದ್ರು. ಸೊ ಹಿಂಗೆ ಹೇಳಬೇಕು ಹಾಗೆ ಹೇಳಬೇಕು ಅಂತ. ಆ್ಯಂಡ್ ಇಲ್ಲಿ ಯಾವುದೇ ರೀತಿಯ ಡಿಸ್ಕೌಂಟ್ಸ್ ಅಂತ ಇರೋದಿಲ್ಲ, ಫಿಕ್ಸ್ಡ್ ಪ್ರೈಸ್ ಇರುತ್ತೆ. ಆ ಫಿಕ್ಸ್ಡ್ ಪ್ರೈಸ್ ನಿಮಗೆ ರೀಸನಬಲ್ ಅನಿಸುತ್ತೆ. ನೀವು ಈ ಥರ ಹೈ ಕ್ವಾಲಿಟಿ ಕಾಸ್ಟ್ಯೂಮ್ಸ್ಗಳನ್ನ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಇವರು ಆನ್ಲೈನ್ ಫೆಸಿಲಿಟಿ ಕೂಡ ಮಾಡಿದ್ದಾರೆ, ಕೊರಿಯರ್ ಫೆಸಿಲಿಟಿ, ವಿಡಿಯೋ ಕಾಲ್ ಮಾಡ್ತಾರೆ, ನೀವು ನೋಡಿ ಬುಕ್ ಮಾಡ್ಕೋಬೋದು. ಸೊ ನಾನಿಲ್ಲಿ ತೋರಿಸ್ತೀನಿ ನೋಡಿ, ಗ್ರ್ಯಾಂಡಿಂದ ಹಿಡಿದು ಸಿಂಪಲ್ ಟಾಪ್ ಬಾಟಮ್ ದುಪ್ಪಟ್ಟ ಕೂಡ ಅವೈಲಬಲ್ ಇದೆ. ಸೊ ಚೆನ್ನಾಗಿತ್ತು, ಇಷ್ಟ ಆಯಿತು ಅಂತ ಹೇಳ್ಬೋದು. ನಾನು ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ನೀವು ಕೂಡ ಬೈ ಮಾಡ್ಬೋದು, ಕಾಲ್ ಆರ್ ವಾಟ್ಸಪ್ನ ಮಾಡಿ. ಸೊ ನಾನಿವಾಗ ಪ್ರಮೋಷನ್ ಮುಗಿಸ್ದೆ, 1 ಅವರ್ ಆಯಿತು. ದೇಸಿ ದಿವಾ ಅಂತ ಅಂದ್ಬಿಟ್ಟು ಮೇನ್ಲಿ ಹೇಳ್ಬೇಕಂತಂದರೆ JP ನಗರಲ್ಲಿ ಲೊಕೇಟ್ ಆಗಿರೋದು. ನೀವು JP ನಗರ್ಗೆ ಹೋಗಿ ಲೊಕೇಶನ್ ಹಾಕಿದ್ರಿ ದೇಸಿ ದಿವಾ ಅಂತ ಅಂದರೆ ಕರೆಕ್ಟ್ ಪ್ಲೇಸ್ಗೆ ಹೋಗಿ ರೀಚ್ ಆಗ್ತೀರಾ. ದೇಸಿ ದಿವಾ ಆ್ಯಂಡ್ ಸಖತ್ ಯೂನಿಕ್ ಆಗಿರುವಂಥ ಲೇಡೀಸ್ ಎಥಿಕ್ಸ್ ವೇರ್ ಇದೆ ಅಂತ ಹೇಳ್ಬೋದು. ಅಲ್ಲಿಂದ ಊಟಕ್ಕೆ ಅಂತ ಬಂದ್ವಿ. ಬುಜ್ಜಿ ಅಂತೂ ಹೊಟ್ಟೇಶಿ ಹೊಟ್ಟೇಶಿ ಅಂತ ಹೇಳ್ತಾ ಇದ್ದ. ಸೊ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕುಷ್ಕ ರೈಸ್ ಮತ್ತು ಕಬಾಬ್ನ ತಗೊಂಡಿದ್ದೀವಿ. ಸೊ ನಾನು ಮನೆಯಿಂದನೂ ಪ್ಯಾಕಿಂಗ್ ಫುಡ್ನ ತೊಗೊಂಡು ಬಂದಿದ್ದೆ. ಅವನು ಬೇಡ, ನಾನು ತಿನ್ನಲ್ಲ, ನಾನು ನಾನ್ ವೆಜ್ಜೇ ತಿನ್ನಬೇಕು ಅಂತ ಹಠ ಮಾಡ್ತಾ ಇದ್ದ. ಸೊ ಹಾಗಾಗಿ ಓಕೆ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದರೆ ತಿನ್ನಲೇ ಇಲ್ಲ, ಅರ್ಧಂಬರ್ಧ ತಿಂದ್ಬಿಟ್ಟು ಸಾಕು ಸಾಕು ನಾನು ಬಸ್ಸಲ್ಲಿ ತಿಂತೀನಿ ಮತ್ತೆ ಊಟನ ಅಂತ ಹೇಳ್ದ. ಬಟ್ ಟೇಸ್ಟ್ ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು ಅಂತಂದರೆ ಅವತ್ತು ದಿನ ಫುಲ್ ಚೆನ್ನಾಗಿರುತ್ತೆ ಅಂತ ಅರ್ಥ ನನ್ನ ಪ್ರಕಾರ. ಯಾಕಂತಂದರೆ ಫುಡೀಸ್ಗೆಲ್ಲ ಅನ್ಸೋದು ಫಸ್ಟು ಊಟ ಚೆನ್ನಾಗಿರ್ಬೇಕಪ್ಪ ಅಂತ. ಸೊ ನಾವಂತೂ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ವಿ. ಅಲ್ಲೂ ನಮ್ಮ ಫಾಲೋವರ್ಸ್ ಸಿಕ್ಕಿದ್ರು. ಅಲ್ಲಿ ವೇಟರ್ಸ್ ಎಲ್ಲ ಇದ್ದಾರಲ್ಲ, ಅವರು ಬುಜ್ಜಿನ ಮಾತಾಡಿಸ್ತಾ ಇದ್ರು, ಹೇಗಿದ್ಯಾ ಬುಜ್ಜಿ, ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ನೀನು, ಹಾಗೆ ಹಿಂಗೆ ಅಂದ್ಕೊಂಡು ಖುಷಿ ಆಯಿತು. ಎಲ್ಲೋದ್ರೂ ಈ ಥರ ಐಡೆಂಟಿಫಿಕೇಷನ್ ಮಾಡ್ತಾರೆ ಅಂತಂದರೆ ನಾವು ಮಾಡೋ ವೀಡಿಯೋಸ್ಗೆ ಏನೋ ಒಂಥರ ಪ್ರೋತ್ಸಾಹ ಮಾಡ್ದಂಗೆ ಅಲ್ವಾ, ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅನ್ನೋ ರೀತಿ. ಸೊ ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ನನ್ನ ಮಗ ಅಂತೂ ಸಾಂಬಾರು ಕೊಡು, ಸಾಸ್ ಕೊಡು, ಅದು ಕೊಡು, ಇದು ಕೊಡು ಅಂತ ಫುಲ್ ಟಾರ್ಚರ್ ಮಾಡ್ತಿದ್ದಾನೆ. ಅವನು ಸಾಸ್ ಅನ್ಕೊಬಿಟ್ಟಿದ್ದಾನೆ ಸಾಂಬಾರನ್ನ.
ಓಕೆ ಫೈನ್, ಇವಾಗ ಊಟ ಮಾಡಿಕೊಂಡು, ಇವಾಗೇನಿಲ್ಲ, ಟೈಮ್ ಬಂದು 1:30 ಆಗಿದೆ ಅಷ್ಟೇನೆ. ನಾನು ಬೇಗ ಲೊಕೇಶನ್ ರೀಚ್ ಮಾಡಿ ಬೇಗ ಪ್ರಮೋಷನ್ನ ಮುಗಿಸ್ಕೊಂಡು ಬೇಗ ಬೇಗ ಇವಾಗ ಊಟನೂ ಮಾಡಿಕೊಂಡು ರಿಟರ್ನ್ ಈಗ ಮೈಸೂರಿಗೆ ಹೋಗಬೇಕು. ಮೆಟ್ರೋ ಏನು ಸಿಗುತ್ತೆ ಇಲ್ಲಿಂದ, ಆಟೋದಲ್ಲಿ ಮೆಟ್ರೋ ಸ್ಟೇಷನ್ಗೆ ಹೋಗಿ ಮೆಟ್ರೋಯಿಂದ ನಾನು ಡೈರೆಕ್ಟ್ ಹೋಗಬೇಕು ಮೆಜೆಸ್ಟಿಕ್. ಆ್ಯಂಡ್ ಮೆಜೆಸ್ಟಿಕಲ್ಲಿ ಒಂದು ಮೆಟ್ರೋ ಚೇಂಜ್ ಮಾಡಿಕೊಂಡು.
ಸೊ ಎಸ್, ಪ್ರಮೋಷನ್ ಎಲ್ಲ ಮುಗೀತು. ಬೆಂಗಳೂರಿಗೆ ಬಂದ್ವಿ ಅಂತಂದರೆ ಎಷ್ಟು ಆಟೋ ಚೇಂಜ್ ಮಾಡಬೇಕು, ಎಷ್ಟು ಮೆಟ್ರೋದಲ್ಲಿ ಓಡಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಫೈನಲಿ ನನ್ನ ಪ್ರಮೋಷನ್ ಮುಗೀತು. ಆಟೋ ಬುಕ್ ಮಾಡಿದ್ದೀನಿ, ಆಟೋ ಇನ್ನೂ ಬಂದೇ ಇಲ್ಲ 5 ಮಿನಿಟ್ಸ್ ಆದ್ರೂ. ಬುಜ್ಜಿ ಮಮ್ಮಿ ಅಲ್ಲಿ ನೋಡಿ, ಅಲ್ಲಿದ್ದಾರೆ, ಕೂತಿದ್ದಾರೆ, ನೆರಳಲ್ಲಿ ಕೂರಿಸಿದ್ದೀನಿ. ಎಸ್.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching.
ನಾನು ವೀಡಿಯೋ ಮಾಡ್ತಾಯಿದ್ದೀನಿ.